ನನ್ನನ್ನ ಕೆಟ್ಟದಾಗಿ ಬಿಂಬಿಸಲು ಜೆಡಿಎಸ್ ಸಂಚು ಮಾಡ್ತಿದೆ. ಇದು ಸುಮಲತಾ ಅಂಬರೀಶ್ ಮಾಡಿರುವಂತಹ ಗಂಭೀರ ಆರೋಪ. ಜೆಡಿಎಸ್ನವರು ನನ್ನನ್ನ ಟಾರ್ಗೆಟ್ ಮಾಡಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ನನ್ನ ಕುಟುಂಬವನ್ನ ಕೆಟ್ಟದಾಗಿ ಬಿಂಬಿಸಲು ಸಂಚು ರೂಪಿಸಲಾಗಿದೆ ಅಂತ ಮಂಡ್ಯ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಸುಮಲತಾ ಅಂಬರೀಶ್ ಆರೋಪಿಸಿದ್ದಾರೆ. ಈ ಬಗ್ಗೆ ಜೆಡಿಎಸ್ನ ಅತ್ಯಂತ ಪ್ರಮುಖ ಮೂಲದಿಂದ ನನಗೆ ಮಾಹಿತಿ ಬಂದಿದೆ. ಈ ರೀತಿ ಹೇಳಿಕೆ ಕೊಟ್ಟು ಆಮೇಲೆ ವಿದೇಶಕ್ಕೆ ಹೋಗಿ ಇರಿ, ಇಲ್ಲಿ ನಡೆದದ್ದನ್ನ ನಾವು ನೋಡ್ಕೋತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಈ ಬಗ್ಗೆ ಅವ್ರ ಮನೆಯವರು ನನಗೆ ಮಾಹಿತಿ ಕೊಟ್ಟಿದ್ದಾರೆ ಅಂತ ಸುಮಲತಾ ಅಂಬರೀಶ್ ಹೇಳಿದ್ದಾರೆ. ಯಶ್ ಬಗ್ಗೆ ವಿವಾದಾತ್ಮಕ ಹೇಳಿಕೆ ಕೊಟ್ಟಿರುವ ನಿಖಿಲ್ ವಿರುದ್ಧ ಸುಮಲತಾ ಹರಿಹಾಯ್ದಿದ್ದಾರೆ. ನಿಖಿಲ್ ಅತಿರೇಕದ ಮಾತುಗಳನ್ನ ಆಡ್ತಿದ್ದಾರೆ. ಯಶ್ ಬಗ್ಗೆ ಅವರು ಆಡಿದ ಮಾತುಗಳು ಬೇಕಿರ್ಲಿಲ್ಲ. ಅವ್ರ ವಯಸ್ಸು ಇನ್ನೂ ಚಿಕ್ಕದಿದೆ. ಅವರು ಕೂಡ ಸಿನಿಮಾ ಉದ್ಯಮದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಎರಡು ಸಿನಿಮಾ ಮಾಡಿದ್ದಾರೆ. ಈಗಾಗ್ಲೇ ಸಿನಿಮಾ ರಂಗದಲ್ಲಿ ಹಿರಿಯರಾಗಿ ಸಾಧನೆ ಮಾಡಿರೋರ್ಗೆ ಗೌರವ ಕೊಡದೆ ಇರೋದು ಅಹಂಕಾರ ತೋರಿಸುತ್ತೆ. ಅವರ ಸಾಧನೆಗಳನ್ನ ಗೌರವಿಸ್ಲಿ, ವೈಯಕ್ತಿಕ ಟೀಕೆ ಬೇಡ. ನಾವು ಅವ್ರ ಬಗ್ಗೆ ಮಾತಾಡೋದು ಕಷ್ಟ ಅಲ್ಲ, ಆದ್ರೆ ವೈಯಕ್ತಿಕವಾಗಿ ನಾವು ಮಾತಾಡೋದಿಲ್ಲ ಅಂತ ಸುಮಲತಾ ಹೇಳಿದ್ದಾರೆ. ತಮ್ಗೆ ಪೈಪೋಟಿ ಕೊಡೋಕೆ ಸ್ಪರ್ಧಿಸ್ತಾ ಇರುವ ತಮ್ಮದೇ ಹೆಸರಿನ ಪಕ್ಷೇತರ ಅಭ್ಯರ್ಥಿ ಶ್ರೀರಂಗಪಟ್ಟಣದ ಸುಮಲತಾ ಅವರ ಮನೆಯ ಮುಂದೆನೆ ಸುಮಲತಾ ಅಂಬರೀಶ್ ಅವರು ಪ್ರಚಾರ ನಡೆಸಿದ್ರು. ಈ ಸಮಯದಲ್ಲಿ ಸುಮಲತಾ ಅವರು ನಿಖಿಲ್ ಕುಮಾರಸ್ವಾಮಿ ಅವರ ವಿರುದ್ಧ ವಾಗ್ದಾಳಿ ನಡೆಸಿದ್ದು, ಅದರ ಜೊತೆಗೆ ಜೆಡಿಎಸ್ನವರು ಸುಮಲತಾ ಅವ್ರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಇದ್ರ ಬಗ್ಗೆ ಈಗ ಕುಮಾರಸ್ವಾಮಿ ಅವರು ಏನ್ ಉತ್ತರ ಕೊಡ್ತಾರೆ ಅನ್ನೋದು ಕಾದ್ ನೋಡ್ಬೇಕು.